ನಮಸ್ಕಾರ ಮಕ್ಕಳೇ, Chandana Vahini ಚಿನ್ನರ ಲೋಕ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈಗ ಒಗಟುಗಳು ಆಟ ಆಡೋಣ. ಹಿಂದಿನ ಕಾಲದಲ್ಲಿ ಜನ ಏನು ಮಾಡ್ತಾ ಇದ್ರು ಅಂದರೆ, ಒಂದು ವಸ್ತುನ ಇಟ್ಕೊಂಡು ಬೇರೆ ಬೇರೆ ಚಮತ್ಕಾರದ ಪ್ರಶ್ನೆಗಳನ್ನ ಕೇಳ್ತಾ ವಸ್ತುನ ಕಂಡುಹಿಡಿತಾ ಇದ್ರು. ಹಾಗೆ ಇವತ್ತು ನಾನು ನಿಮಗೆ ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ತೀನಿ, ಒಗಟುಗಳನ್ನ ಕೇಳ್ತೀನಿ, ನೀವು ಅದಕ್ಕೆ ಉತ್ತರಿಸ್ಬೇಕು. ನೋಡೋಣ ಯಾರು ಚೆನ್ನಾಗಿ ಉತ್ತರ ಕೊಡ್ತೀರಾ ಅಂತ. ಮೊದಲನೇ ಪ್ರಶ್ನೆ, ಹುಬ್ಬುವಾಗ ಕೆಂಪು, ಕೇಳಿಸ್ಕೊಳ್ಳಿ, ಹುಬ್ಬುವಾಗ ಕೆಂಪು, ಕಣ್ಣಿಗೆ ತಂಪು, ಏಳುವಾಗ ನೆತ್ತಿ ಕೆಂಡ, ಇಳಿದಾಗ ಹೂವಿನ ಕುಂಡ. ಏನದು? ಯಾರು ಹೇಳ್ತೀರಾ? ಹೇಳು.
ಸೂರ್ಯ.
ಸೂರ್ಯ. ಇದರಲ್ಲಿ ನಾನೊಂದಷ್ಟು ಚಿತ್ರಗಳನ್ನ ಇಟ್ಟಿದ್ದೀನಿ, ಅದನ್ನು ಸೆಲೆಕ್ಟ್ ಮಾಡಿ ನೋಡು, ಹುಡುಕಿ ಉತ್ತರ ಕೊಡು.
ಸೂರ್ಯ.
ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣ. ಹಸಿರು ಕೊಡದ ತುಂಬ ಸಿಹಿ ನೀರು. ಹೇಳು.
ಎಳ್ನೀರು.
ಸರಿಯಾದ ಉತ್ತರ. ನೋಡುವವರು ಇಬ್ಬರು, ಮಾಡುವವರು ಜನರು, ತಿನ್ನುವವರು ಮೂವತ್ತೆರಡು ಮಂದಿ. ನಾನು ಯಾರು?
ಕಣ್ಣು, ಬಾಯಿ, ಹಲ್ಲು.
ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಮಾತು ಕೇಳಿಸಿದರೂ ಮುಖ ಕಾಣದು, ಮಾತು ಕೇಳಿಸಿದರೂ ಮುಖ ಕಾಣದು, ಕಿವಿಗೆ ಹತ್ತಿರವಾದರೂ ಬಾಯಿಗೆ ದೂರ. ನಾನು ಯಾರು?
ದೂರವಾಣಿ.
ಸರಿಯಾದ ಉತ್ತರ. ಅದರಲ್ಲಿ ಚಿತ್ರ ನೋಡು, ದೂರವಾಣಿನ. ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣ. ರೆಕ್ಕೆಯುಂಟು ಹಕ್ಕಿಯಲ್ಲ, ಸದ್ದುಂಟು ಗುಡುಗಲ್ಲ, ಓಡುವೆನು ಮೋಡವಲ್ಲ. ನಾನು ಯಾರು?
ವಿಮಾನ.
ಸರಿಯಾದ ಉತ್ತರ. ಮಕ್ಕಳು ಒಗಟುಗಳನ್ನ ಚೆನ್ನಾಗಿ ಕಲ್ತಿದ್ದೀರಾ ಅಂತ ಆಯಿತು. ಧನ್ಯವಾದಗಳು.
ಹಲೋ ಮಕ್ಕಳೇ.
Hello ma'am.
ನಿಮಗೆ ಯಾವ ಹಾಡು ಹೇಳಬೇಕು ಅಂತ ಆಸೆ ಆಗ್ತಿದೆ?
ಜಿ ಪಿ ರಾಜರತ್ನಂ ಅವರ.
ಓ, ನಮ್ಗೆ ಇವಾಗ ಹಾಡು ಬಗ್ಗೆ ನಾವು ಇವಾಗ ಒಂದೊಂದೇ ಹಾಡುಗಳು ಹೇಳ್ತಾ ಹೋಗೋಣ ಅವ್ರ ಬಗ್ಗೆ ನಾವು.
ಆಯ್ತು ಮ್ಯಾಮ್.
ಎಸ್, ಮೊದಲನೇ ಹಾಡು, ಹತ್ತು ಹತ್ತು ಇಪ್ಪತ್ತು,
ಹತ್ತು ಹತ್ತು ಇಪ್ಪತ್ತು,
ತೋಟಕ್ಕೆ ಹೋದನು ಸಂಪತ್ತು,
ತೋಟಕ್ಕೆ ಹೋದನು ಸಂಪತ್ತು,
ಇಪ್ಪತ್ತು ಹತ್ತು ಮೂವತ್ತು,
ಇಪ್ಪತ್ತು ಹತ್ತು ಮೂವತ್ತು,
ಕೈಯಲ್ಲೊಂದು ಕಲ್ಲಿತ್ತು,
ಕೈಯಲ್ಲೊಂದು ಕಲ್ಲಿತ್ತು,
ಮೂವತ್ತು ಹತ್ತು ನಲವತ್ತು,
ಮೂವತ್ತು ಹತ್ತು ನಲವತ್ತು,
ಎದುರಿಗೆ ಮಾವಿನ ಮರವಿತ್ತು,
ಎದುರಿಗೆ ಮಾವಿನ ಮರವಿತ್ತು,
ನಲವತ್ತು ಹತ್ತು ಐವತ್ತು,
ನಲವತ್ತು ಹತ್ತು ಐವತ್ತು,
ಮಾವಿನ ಮರದಲ್ಲಿ ಕಾಯಿತ್ತು.
ಮಾವಿನ ಮರದಲ್ಲಿ ಕಾಯಿತ್ತು.
ಐವತ್ತು ಹತ್ತು ಅರವತ್ತು,
ಐವತ್ತು ಹತ್ತು ಅರವತ್ತು,
ಮಾಲಿಯ ಕಂಡನು ಸಂಪತ್ತು.
ಮಾಲಿಯ ಕೊಂಡನು ಸಂಪತ್ತು.
ಎಪ್ಪತ್ತು ಹತ್ತು ಎಂಬತ್ತು,
ಎಪ್ಪತ್ತು ಹತ್ತು ಎಂಬತ್ತು,
ಕಾಯಿಯು ತಪತಪ ಉದುರಿತ್ತು.
ಕಾಯು ತಪ ತಪ ಉದುರಿತ್ತು.
ಎಂಬತ್ತು ಹತ್ತು ತೊಂಬತ್ತು,
ಎಂಬತ್ತು ಹತ್ತು ತೊಂಬತ್ತು,
ಕಾಲು ಎರಡು ನಡುಗಿತ್ತು.
ಕಾಲು ಎರಡು ನಡುಗಿತ್ತು.
ತೊಂಬತ್ತು ಹತ್ತು ನೂರು,
ತೊಂಬತ್ತು ಹತ್ತು ನೂರು,
ಓಡಿ ಮನೆಯ ಸೇರು.
ಓಡಿ ಮನೆಯ ಸೇರು.
ಇನ್ನೊಂದು ಹಾಡು ಹಾಡೋಣ. ಯಾವುದು ಇನ್ನೊಂದು ಹಾಡು? ಕಡಲೆಪುರಿ ತಿನ್ನಿ ಎಲ್ಲ. ಇದ್ರ ಬಗ್ಗೆ ನಾವೊಂದು ಹಾಡು ಕಲಿಯೋಣ. ಅದಕ್ಕೆ ಏನೇನು ಹಾಕ್ತಾರೆಲ್ಲ ತಿಳ್ಕೊಳ್ಳೋಣ. ಎಸ್. ಪುರಿ ಪುರಿ ಕಡಲೆಪುರಿ,
ಪುರಿ ಪುರಿ ಕಡಲೆ ಪುರಿ,
ಗರಂ ಗರಂ ಕಡಲೆಪುರಿ,
ಗರಂ ಗರಂ ಕಡಲೆ ಪುರಿ,
ಬಿಸಿ ಬಿಸಿ ಕಡಲೆಪುರಿ,
ಬಿಸಿ ಬಿಸಿ ಕಡಲೆ ಪುರಿ,
ಕರುಂ ಕುರುಂ ಕಡಲೆಪುರಿ,
ಕರುಂ ಕುರುಂ ಕಡಲೆ ಪುರಿ,
ಕಾಸಿಗೊಂದು ಸೇರು ಪುರಿ,
ಕಾಸಿಗೊಂದು ಸೇರು ಪುರಿ.
ಪುರಿ ಪುರಿ ಕಡಲೆಪುರಿ,
ಪುರಿ ಪುರಿ ಕಡಲೆ ಪುರಿ,
ಗರಂ ಗರಂ ಕಡಲೆಪುರಿ,
ಗರಂ ಗರಂ ಕಡಲೆ ಪುರಿ,
ಕೊಬ್ಬರಿ ಇಲ್ಲ ಬೆಲ್ಲ ಇದೆ,
ಕೊಬ್ಬರಿ ಇಲ್ಲ ಬೆಲ್ಲ ಇದೆ,
ಗರಂ ಗರಂ ಕಡಲೆಪುರಿ,
ಗರಂ ಗರಂ ಕಡಲೆ ಪುರಿ,
ಕಾಸಿಗೊಂದು ಸೇರು ಪುರಿ,
ಕಾಸಿಗೊಂದು ಸೇರು ಪುರಿ,
ಕಾಸಿಗೊಂದು ಸೇರು ಪುರಿ,
ಕಾಸಿಗೊಂದು ಸೇರು ಪುರಿ,
ಕರುಂ ಕುರುಂ ಕಡಲೆಪುರಿ,
ಕರುಂ ಕುರುಂ ಕಡಲೆ ಪುರಿ,
ಕಾಸೆ ಬೇಡ ತಿಂದು ನೋಡಿ,
ಕಾಸೆ ಬೇಡ ತಿಂದು ನೋಡಿ,
ಗರಂ ಗರಂ ಕಡಲೆಪುರಿ,
ಗರಂ ಗರಂ ಕಡಲೆ ಪುರಿ,
ಕಾಸಿಗೊಂದು ಸೇರು ಪುರಿ.
ಕಾಸಿಗೊಂದು ಸೇರು ಪುರಿ.
ಮಕ್ಕಳೇ, ನಮ್ಮನೇಲಿ ಒಂದು ಪುಟಾಣಿ ಪಾಪ ಇದೆ, ಆಯ್ತಾ? ಅದು ಯಾವಾಗಲೂ ಅಳುತ್ತೆ. ಅದನ್ನ ಸಮಾಧಾನ ಮಾಡೋದು ಹೇಗೆ, ಅದು ಹೇಗೆ ಕೋಪ ಬಂದಾಗ ಹೇಗೆ ರಿಯಾಕ್ಟ್ ಮಾಡುತ್ತೆ, ಅದನ್ನೆಲ್ಲ ನಾವು ಈ ಹಾಡಲ್ಲಿ ಕಲಿಯೋಣ. ನಮ್ಮ ಮನೆಯಲ್ಲೊಂದು ಪುಟ್ಟ ಪಾಪವಿರುವುದು,
ನಮ್ಮ ಮನೆಯಲ್ಲೊಂದು ಪುಟ್ಟ ಪಾಪು ಇರುವುದು,
ಎತ್ತಿಕೊಳ್ಳದೆ ಹೋದರದಕ್ಕೆ ಕೋಪ ಬರುವುದು.
ಎತ್ತಿಕೊಳ್ಳದೆ ಹೋದರೆ ಅದಕ್ಕೆ ಕೋಪ ಬರುವುದು.
ಕೋಪ ಬರಲು ಗಟ್ಟಿಯಾಗಿ ಕಿರುಚಿಕೊಳ್ಳುವುದು.
ಕೋಪ ಬಂದು ಗಟ್ಟಿಯಾಗಿ ಕಿರುಚಿಕೊಳ್ಳುವುದು.
ಕಿರುಚಿಕೊಂಡು ತನ್ನ ಮೈ ಪರಚಿಕೊಳ್ಳುವುದು.
ಕಿರಿಚಿಕೊಂಡು ತನ್ನ ಮೈ ಪರಚಿಕೊಳ್ಳುವುದು.
ಪರಚಿಕೊಂಡು ತಾನು ಅತ್ತು ಬಿಡುವಳು.
ಪರಚಿಕೊಂಡ ತನ್ನ ಮೈ ಅತ್ತು ಬಿಡುವಳು.
ಅಯ್ಯೋ ಪಾಪ ಎಂದುಕೊಂಡು ಮುತ್ತು ಕೊಡುವಳು.
ಅಯ್ಯೋ ಪಾಪ ಎಂದುಕೊಂಡು ಮುತ್ತು ಕೊಡುವಳು.
ಅಮ್ಮ ಅತ್ತರಮ್ಮ ತಾನು ಮುತ್ತು ಕೊಡುವಳು.
ಅಮ್ಮ ತಾನು ಅತ್ತರನ್ನು ಮುತ್ತು ಕೊಡುವಳು.
ಅಯ್ಯೋ ಪಾಪ ಎಂದುಕೊಂಡು ಮುತ್ತು ಕೊಡುವಳು.
ಅಯ್ಯೋ ಪಾಪ ಎಂದುಕೊಂಡು ಮುತ್ತು ಕೊಡುವಳು.
ಪಾಪ ಪಟ್ಟ ಹಿಡಿದ ಹಠವು ಸಾರ್ಥವಾಯಿತು.
ಪಾಪ ಪಟ್ಟ ಹಠಾಟವು ಸಾರ್ಥಕವಾಯಿತು.
ಕಿರುಚಿ ಪರಚಿ ಅಳುವುದೇ ಅರ್ಥವಾಯಿತು.
ಕಿರಿಚಿ ಪರಿಚಿ ಅಳುವುದೇ ಅರ್ಥವಾಯಿತು.
ಹೇಗಿತ್ತು ಮಕ್ಕಳೇ ಹಾಡುಗಳು? ಇನ್ನಷ್ಟು ಹಾಡುಗಳನ್ನು ಮುಂದಿನ ಸಂಚಿಕೆಯಲ್ಲಿ ಹಾಡೋಣವೇ?
ನಮಸ್ತೆ ಮಕ್ಕಳೇ.
ನಮಸ್ತೆ ಮ್ಯಾಮ್.
ಇವತ್ತು ನೀವೆಲ್ಲ ಕತೆ ಕೇಳೋದಕ್ಕೋಸ್ಕರ ಸೇರಿದ್ದೀರಾ ಅಂತ ನನಗೆ ಗೊತ್ತು. ಇವತ್ತು ನಾನು ನಿಮಗೆ ಪಂಚತಂತ್ರ ಕತೆಗಳಲ್ಲಿ ಮಾತನಾಡುವ ಗುಹೆ ಅನ್ನೋ ಕಥೆನ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಈ ಕಥೆಯನ್ನು ಬರೆದವರು ವಿಷ್ಣು ಶರ್ಮಾ ಎಂಬಾತ. ಅವನು ಕ್ರಿಸ್ತಪೂರ್ವ ಮೂರನೇ ಶತಮಾನದಲ್ಲಿ ಈ ಕತೆಗಳನ್ನು ಬರೆದ ಎಂದು ಹೇಳಲಾಗುತ್ತೆ. ನಿಜವಾಗ್ಲೂ ಮಾತನಾಡುತ್ತಾ ಗುಹೆ ಎಲ್ಲಾದರೂ? ಇಲ್ಲ, ಅದು ನಿರ್ಜೀವ ವಸ್ತು, ಅದು ಖಂಡಿತ ಮಾತನಾಡೋಕೆ ಸಾಧ್ಯ ಇಲ್ಲ.
No ma'am.
ಆದರೆ ಯಾತಕ್ಕೆ ಬರೆದಿದ್ದಾರೆ ಈ ಕತೆನ ಅಂತ ಇವಾಗ ನೋಡೋಣ. ಒಂದು ದೊಡ್ಡದಾದ ಕಾಡಿರುತ್ತೆ. ಆ ಕಾಡಿನಲ್ಲಿ ಒಂದು ನಿರ್ಜನವಾದ ಪ್ರದೇಶದಲ್ಲಿ ಒಂದು ಗುಹೆ ಇತ್ತು. ಆ ಗುಹೆಯೊಳಗಡೆ ಒಂದು ನರಿ ವಾಸವಾಗಿತ್ತು. ಆ ನರಿ ಪ್ರತಿನಿತ್ಯ ಕಾಡಿನಲ್ಲಿ ಹೋಗಿ ಆಹಾರ ಹುಡುಕಿ ತಿಂದು ವಾಪಸ್ ಹಿಂದಿರುಗಿ ಬರ್ತಾ ಇರುತ್ತೆ ಗುಹೆಗೆ. ಆ ಗುಹೆನಲ್ಲಿ ವಿಶ್ರಾಂತಿ ಪಡೆದು ಮತ್ತೆ ಪ್ರತಿನಿತ್ಯ ಇದೇ ಅದು ದಿನನಿತ್ಯದ ಕೆಲಸವಾಗಿ ಮಾಡ್ತಾ ಇರತ್ತೆ. ಒಂದು ದಿನ ಹಸಿದು ಕಂಗಾಲಾಗೋಗಿರೋ ಒಂದು ಸಿಂಹ ಬೇಟೆ ಆಡಿ ಆಡಿ ಸುಸ್ತಾಗಿ ಆ ಗುಹೆನಲ್ಲಿ ಬರುತ್ತೆ. ಆ ಗುಹೆಯೊಳಗಡೆ ಬಂದಾಗ ಅದಕ್ಕೆ ವಾಸನೆಯಿಂದ ಗೊತ್ತಾಗತ್ತೆ ಅಲ್ಲಿ ನರಿ ಇದೆ ಅಂತ. ಇದು ನರಿಯ ವಾಸಸ್ಥಳ, ಇದನ್ನ ನಾನು ಇಲ್ಲೇ ಇದ್ರೆ ನರಿನ ತಿಂದು ಆಹಾರನ ಸೇವಿಸಬಹುದು ಅಂತ ಯೋಚನೆ ಮಾಡಿ ಅದೇನು ಮಾಡುತ್ತೆ, ಅಲ್ಲೇ ಗುಹೆ ಒಳಗಡೆ ವಿಶ್ರಾಂತಿ ಪಡೆಯುತ್ತೆ.
ಸಂಜೆ ಆಯಿತು, ನರಿ ವಾಪ ಹಿಂದಿರುಗಿ ತನ್ನ ಗುಹೆ ಹತ್ರ ಬರುತ್ತೆ. ಗುಹೆ ಹತ್ರ ಬಂದಾಗ ಅದಕ್ಕೆ ಒಂದು ನಿಮಿಷ ಯೋಚನೆ ಬರುತ್ತೆ. ಏನಂತ? ಅಲ್ಲಿರೋ ಅಂಥ ಅಸ್ಪಷ್ಟವಾದ ಹೆಜ್ಜೆಗಳನ್ನು ನೋಡುತ್ತೆ. ಅದು ಯಾರ್ದು ಹೆಜ್ಜೆ ಆಗಿರುತ್ತೆ ಹೇಳಿ?
ಸಿಂಹ.
ಸಿಂಹ. ಅದಕ್ಕೆ ಗೊತ್ತಾಗೋಗುತ್ತೆ ಇಲ್ಲಿ ಸಿಂಹ ಇರಬಹುದು ನನ್ನ ಗುಹೆಯೊಳಗಡೆ ಅಂತ. ಅದೇನು ಮಾಡುತ್ತೆ, ಸಿಂಹನ ಇದೆಯಾ ಇಲ್ವಾ ಅಂತ ಅದು ಪರೀಕ್ಷೆ ಮಾಡ್ಬೇಕಲ್ವಾ, ಗೊತ್ತಾಗ್ಬೇಕಲ್ವಾ? ಇಲ್ಲಾಂದ್ರೆ ಏನಾಗುತ್ತೆ, ಅದು ಗುಹೆ ಒಳಗಡೆ ಹೋದ್ರೆ ಸಿಂಹ ಇದ್ದಾಗ
ತಿನ್ಬಿಡುತ್ತೆ.
ಸಿಂಹ ತಿಂದು ಹಾಕತ್ತಲ್ವಾ? ಸೊ ಅದಕ್ಕೆ ಅದು ಒಂದು ಉಪಾಯನ ಮಾಡುತ್ತೆ. ಆಗ ಅದು ಗುಹೆನ ಮಾತನಾಡಿಸುತ್ತೆ. ಏನಂತ? ಎಲೈ ಗುಹೆಯೇ, ನೀನು ಪ್ರತಿನಿತ್ಯ ನಾನು ಬಂದಾಗ ಕೇಳ್ತಾ ಇದ್ದೆ ಅಲ್ವಾ ನರಿರಾಯ ಬರಬೇಕು ಅಂತ, ಆದರೆ ನೀನು ಇವತ್ತು ಮೌನವಾಗಿದೆಯಾ, ಯಾಕೆ ಯಾಕೆ ಮೌನವಾಗಿದ್ದೀಯಾ ನೀನು ಅಂತ ಕೇಳುತ್ತೆ. ಆಗ ಗುಹೆನಲ್ಲಿದ್ದ ಸಿಂಹ ಅನ್ಕೊಳ್ಳುತ್ತೆ, ನಾನೀಗ ಗುಹೆ ಥರನೇ ಮಾತಾಡಬೇಕು, ಇಲ್ಲ ಅಂತಂದರೆ ನರಿ ಒಳಗಡೆ ಬರಲ್ಲ ಅಂತ ತಿಳ್ಕೊಂಡು ಏನು ಮಾಡುತ್ತದು, ಮಾತನಾಡುತ್ತೆ. ಏನಂತ? ಬರಬೇಕು ನರಿರಾಯ, ಬರಬೇಕು, ದಯಮಾಡಿಸು ಅಂತ ತಾನೇ ಹೇಳುತ್ತೆ. ಆಗ ಈಚೆ ಇದ್ದ ನರಿಗೆ ಸಿಂಹ ಒಳಗಡೆ ಇದೆ ಅಂತನ್ನೋದು ಸ್ಪಷ್ಟವಾಗಿ ಗೊತ್ತಾಗತ್ತೆ. ಸಿಂಹ ಒಳಗಡೆ ಇದೆ, ನಾನು ಹೋದರೆ ಇದು ಖಂಡಿತ ತಿಂದು ಹಾಕತ್ತೆ ಅಂತ. ಆಗೇನು ಮಾಡುತ್ತೆ ಅದು ನರಿ, ನಾನು ಪ್ರಿಯ ಗುಹೆಯೇ, ನಾನೀಗ ಈ ಗುಹೆಯನ್ನು ತ್ಯಜಿಸಿ ಹೋಗ್ತಾ ಇದ್ದೀನಿ ಅಂತ ಹೇಳಿ ಅಲ್ಲಿಂದ ಪಲಾಯನ ಮಾಡುತ್ತೆ. ಅದು ನರಿ ಅಂದ್ಕೊಳ್ಳುತ್ತಂತೆ ಹೋಗ್ತಾ ಹೋಗ್ತಾ, ಸದ್ಯ ಎಲ್ಲಾದರೂ ಮಾತನಾಡೋ ಗುಹೆ ಇದೆಯಾ, ಈ ಸಿಂಹ ಎಷ್ಟು ಪೆದ್ದು ಅಂತ, ತಿಳುವಳಿಕೆ ಇಲ್ಲ ಇದಕ್ಕೆ ಅಂತ ಅಂತ ಯೋಚನೆ ಮಾಡಿ ಅಲ್ಲಿಂದ ಹೊರಟು ಹೋಗುತ್ತೆ. ಈ ಕತೆ ನೀತಿ ಏನು? ಪ್ರತಿಯೊಬ್ಬರು ಜೀವನದಲ್ಲಿ ಎಚ್ಚರವಾಗಿರಬೇಕು, ತನ್ನ ಆತ್ಮ ಸಂರಕ್ಷಣೆಯನ್ನು ತಾನು ಮಾಡ್ಕೊಳ್ಳೋಕ್ಕೆ ಸದಾ ಸಿದ್ಧನಾಗಿರಬೇಕು ಅಂತ. ಇಷ್ಟ ಆಯ್ತಾ ಮಕ್ಕಳೇ ಕತೆ?
Yes ma'am.
ನಮಸ್ತೆ ಮಕ್ಕಳೇ.
ನಮಸ್ತೆ ಮ್ಯಾಮ್.
ನಾವು ಒಂದು ನೀತಿ ಕಥೆಯನ್ನು ತಿಳ್ಕೊಳ್ಳೋಣ. ಈ ನೀತಿ ಕತೆ ಪಾರಿವಾಳ ಮತ್ತು ಬೆಕ್ಕು ಅಂತ ಇವತ್ತು ನಾನು ಹೇಳ್ತಾ ಇರೋ ನೀತಿ ಕತೆ. ಇದನ್ನು ಬರೆದವರು ಸುಮಾ ಬೆಳಗೆರೆ ಎಂಬುವರು. ಪಾರಿವಾಳ ನೀವು ಎಲ್ಲ ಕಡೆ ನೋಡಿರೋಂಥ ಪಕ್ಷಿ ಅಲ್ವಾ? ಎಲ್ಲ ಕಡೆ ನೋಡಿದ್ದೀರಾ ಅಲ್ವಾ?
ಹೌದು ಹೌದು ಮ್ಯಾಮ್.
ಖಂಡಿತ. ಬೆಕ್ಕು ನಾವು ಇಲ್ಲಿ ನೋಡ್ತೀವಲ್ಲ ಆ ಬೆಕ್ಕಲ್ಲ, ಇಲ್ಲಿ ಬರುವಂಥ ಬೆಕ್ಕು ಕಾಡು ಬೆಕ್ಕು. ಕಾಡು ಬೆಕ್ಕು ಹೇಗಿರುತ್ತೆ ಗೊತ್ತಾ ನಿಮಗೆ? ಇಲ್ಲಿ ನೀವು ಚಿಕ್ಕ ಚಿಕ್ಕ ಬೆಕ್ಕುಗಳನ್ನ ನೋಡ್ತೀರಾ, ಅದು ತುಂಬಾ ದೊಡ್ಡದಾಗಿರುತ್ತೆ ಬೆಕ್ಕು. ಒಂದು ದೊಡ್ಡ ಕಾಡಿನಲ್ಲಿ ಒಂದು ದೊಡ್ಡದಾದ ಅರಳಿ ಮರ ಇರುತ್ತೆ. ಆ ಅರಳಿ ಮರದಲ್ಲಿ ಒಂದು ಪಾರಿವಾಳ ಮರದ ಪೊಟರೆಯಲ್ಲಿ ವಾಸ ಮಾಡ್ತಾ ಇರುತ್ತೆ. ಅದು ಚೆನ್ನಾಗಿ ಅಲ್ಲಿ ಗೂಡನ್ನ ಕಟ್ಕೊಂಡಿರತ್ತೆ. ಇದನ್ನ ಪ್ರತಿನಿತ್ಯ ಅಲ್ಲಿ ಬರೋ ಅಂತ ಒಂದು ಮೊಲ ನೋಡುತ್ತೆ. ಮೊಲನ ನೋಡಿದ್ದೀರಲ್ವಾ?
ಹೌದು ಮ್ಯಾಮ್.
ಚೆನ್ನಾಗಿರತ್ತೆ. ಆ ಮೊಲ ನೋಡ್ ಮೊಲಕ್ಕೆ ಆ ಸೊಗಸಾದ ಗೂಡಿನಲ್ಲಿ ನಾನಿರ್ಬೇಕಿತ್ತು ಅನ್ನೋ ಅಂತ ಆಸೆ ಶುರುವಾಗತ್ತೆ. ನಾವು ಯಾರ್ದೋ ಮನೆಯಲ್ಲಿ ಹೋಗಿ ವಾಸವಾಗಿರೋದಕ್ಕಾಗತ್ತಾ? ಇಲ್ಲ ಅಲ್ವಾ? ನಮ್ಮನೆ ಬಿಟ್ಟು ನಾವು ಬೇರೆ ಕಡೆಗೆ ಹೋಗಿ ವಾಸವಾಗಿರೋಕ್ಕಾಗಲ್ಲ ಯಾರದ್ದೋ ಮನೆಯಲ್ಲಿ. ಇಲ್ಲಿ ಏನ್ ಮಾಡತ್ತೆ ಮೊಲ, ಪ್ರತಿನಿತ್ಯ ಅದನ್ನ ಆಸೆ ಕಣ್ಣಿನಿಂದ ನೋಡೋದು ಮತ್ತೆ ಹೋಗೋದು ಮಾಡ್ತಾ ಇರತ್ತೆ. ಒಂದು ದಿನ ಪಾರಿವಾಳ ಏನ್ ಮಾಡುತ್ತೆ, ಕಾಡಂಚಿನಲ್ಲಿರುವ ಗದ್ದೆನಲ್ಲಿ ದೊಡ್ಡ ದೊಡ್ಡ ಪೈರುಗಳು ಬೆಳೆದಿರತ್ತೆ. ಪೈರು, ಭತ್ತದ ಪೈರು, ರಾಗಿ ಬಂದಿರತ್ತಲ್ಲ ಅದು. ಅದನ್ನ ನೋಡಿ ಅದಕ್ಕೆ ಆಹಾರ ಧಾನ್ಯನ ಹುಡುಕಿಕೊಂಡು ಆ ಗದ್ದೆ ಒಳಗಡೆ ಹೋಗುತ್ತೆ. ಅಲ್ಲಿ ಇನ್ನೊಂದು ಪಕ್ಷಿಗಳ ಹಿಂಡು ಬಂದಿರತ್ತೆ. ಅದರ ಜೊತೆ ಈ ಪಾರಿವಾಳದ ಸ್ನೇಹ ಆಗತ್ತೆ. ಸ್ನೇಹದಿಂದಾಗಿ ಅದೇನ್ ಮಾಡುತ್ತೆ, ತುಂಬಾ ದಿನಗಳ ಕಾಲ ತನ್ನ ಗೂಡನ್ನ ಬಿಟ್ಟು ಆ ಪಕ್ಷಿಗಳ ಜೊತೆ ಅಲ್ಲೇ ಇದ್ದು ಬಿಡುತ್ತೆ, ಆ ಗದ್ದೆನಲ್ಲೇ ಇದ್ದು ಬಿಡುತ್ತೆ. ಆ ಗದ್ದೆನಲ್ಲಿರುವಾಗ ಅದು ತನ್ನ ಗೂಡನ್ನ ಮರೆತು ಇದ್ದು ಬಿಟ್ಟಿರುತ್ತಲ್ವಾ, ಆ ಸಂದರ್ಭದಲ್ಲಿ ಏನ್ ಮಾಡುತ್ತೆ ಈ ಮೊಲ ಆ ಗೂಡಿನಲ್ಲಿ ಹೋಗಿ ವಾಸವಾಗಿದ್ಬಿಡುತ್ತೆ. ಇಲ್ಲಿ ತುಂಬಾ ದಿನಗಳ ನಂತರ ಪಕ್ಷಿಗಳು ಎಲ್ಲ ಹಿಂದಿರುಗಿ ಹೊರಟು ಹೋಗುತ್ತೆ. ಪಾರಿವಾಳನು ತನ್ನ ಗೂಡಿಗೆ ವಾಪಸ್ ಬರುತ್ತೆ. ಹಿಂದಿರುಗಿ ಬಂದು ನೋಡುತ್ತೆ, ಅಲ್ಲಿ ಮೊಲ ವಾಸವಾಗಿರೋದು ಕಣ್ಣಿಗೆ ಬೀಳುತ್ತೆ. ಅಯ್ಯೋ, ಇಲ್ಲಿ ಇದು ಬಂದು ಮೊಲ ಬಂದು ಸೇರ್ಕೊಂಡ್ಬಿಟ್ಟಿದ್ಯಲ್ಲ ಅಂತ ಹೇಳಿ, ನೀನ್ ಯಾಕೆ ಇಲ್ಲಿಗೆ ಬಂದಿದ್ಯಾ, ಇದು ನನ್ನ ಗೂಡು ಅಂತ ಕೇಳುತ್ತೆ. ಇಲ್ಲ ಇಲ್ಲ, ಯಾರು ವಾಸವಾಗಿರ್ತಾರೋ ಅವರದ್ದೇ ಗೂಡು ಇದು, ನಾನು ಇದನ್ನ ಬಿಟ್ಕೊಡಲ್ಲ ಅಂತ ಮೊಲ ಹೇಳುತ್ತೆ. ಇದು ನಾನು ವರ್ಷಗಳಿಂದ ಇದ್ದ ಗೂಡು, ನೀನು ಬಂದು ಸೇರಿರೋದು, ನೀನು ನನಗೆ ಜಾಗನ ಖಾಲಿ ಮಾಡಿ ಹೋಗು ಅಂತ ಪಾರಿವಾಳ ಹೇಳುತ್ತೆ. ಇಬ್ಬರಿಗೂ ಜಗಳ ಶುರುವಾಗತ್ತೆ. ಅಲ್ಲಿರೋ ಅಂತ ಮರದಲ್ಲಿ ಇದ್ದಂಥ ಪಕ್ಷಿಗಳನ್ನೆಲ್ಲ ನ್ಯಾಯ ಕೇಳುತ್ತೆ ಪಾರಿವಾಳ. ಆದ್ರೆ ಯಾರು ಹೇಳೋದು ಅದಕ್ಕೆ ನ್ಯಾಯ ಸರಿ ಅಂತ ಅನ್ಸಲ್ಲ. ಹಾಗಾಗಿ ಮೊಲ ಮತ್ತೆ ಪಾರಿವಾಳ ಎರಡೂನು ನದಿ ತೀರದಲ್ಲಿರುವಂತ ಒಂದು ಕಾಡು ಬೆಕ್ಕ ಹತ್ರ ಹೋಗುತ್ತೆ. ಕಾಡು ಬೆಕ್ಕತ್ರ ಹೋದ್ರೆ ನ್ಯಾಯ ಸಿಗುತ್ತಾ ಅದಕ್ಕೆ?
ಕಾಡ್ ಇಲ್ಲ.
ಸಿಗುತ್ತಾ? ಇಲ್ಲ. ಏನ್ ಮಾಡುತ್ತೆ ಪಾರಿವಾಳ ಮತ್ತೆ ಮೊಲ ಹೋಗಿ ತಮ್ಮ ಕಷ್ಟಗಳನ್ನ ಹೇಳ್ಕೊಳ್ಳುತ್ತೆ. ನನ್ಗೆ ನನ್ನ ಗೂಡು ಬೇಕು, ನನಗೆ ನನ್ನ ಗೂಡು ಇದು ಅಂತ ಎರಡನ್ನೂ ನ್ಯಾಯ ಕೇಳುತ್ತೆ. ಆಗ ಬೆಕ್ಕು ಹೇಳುತ್ತೆ, ನೀವೇನು ಹೇಳ್ತಿದ್ದೀರೋ ನನಗೇನು ಕೇಳಿಸ್ತಾ ಇಲ್ಲ, ಹತ್ರ ಬಂದು ಹೇಳಿ ಅಂತ ಹೇಳುತ್ತೆ. ಹತ್ರ ಬಂದು ಹೇಳ್ತೀನಿ ಅಂತ ಹೋದಾಗ, ಇಲ್ಲ ಇಲ್ಲ ನಂಗೆ ಈಗಲೂ ಕೇಳಿಸ್ತಾ ಇಲ್ಲ, ಕಿವಿ ಹತ್ರ ಬಂದು ಹೇಳಿ ಅಂತ ಹೇಳುತ್ತೆ ಬೆಕ್ಕು. ಬೆಕ್ಕು ಹಾಗೆ ಹೇಳಿದಾಗ ಈ ಪಾರಿವಾಳ ಮತ್ತೆ ಮೊಲ ಎರಡು ಅದನ್ನು ನಂಬಿ ಕಿವಿ ಹತ್ರ ಹೋಗಿ ಹೇಳೋದಿಕ್ಕೆ ಅಂತ ಹೋಗುತ್ತೆ. ಬೆಕ್ಕು ಅದನ್ನೇ ಕಾಯ್ತಾ ಇದ್ದು ಎರಡು ಕೈಯಿಂದ ತನ್ನ ಪಾರಿವಾಳ ಮತ್ತೆ ಮೊಲನ ಹಿಡಿದು ತಿಂದು ಹಾಕ್ಬಿಡುತ್ತೆ. ಈ ಕಥೆಯ ನೀತಿ, ದುಷ್ಟರ ಬಳಿ ಸಲಹೆಯನ್ನಾಗಲಿ ನ್ಯಾಯವನ್ನಾಗಲಿ ಕೇಳೋದಕ್ಕೆ ನಾವು ಹೋಗಬಾರ್ದು ಅಂತ. ಕತೆ ಚೆನ್ನಾಗಿತ್ತಾ?
ಹೌದು ಮ್ಯಾಮ್.
ಚೆನ್ನಾಗಿತ್ತಾ? ನೀತಿ ಅರ್ಥ ಆಯ್ತಾ?
ಹೌದು ಮ್ಯಾಮ್.
ನಮಸ್ತೆ ಮಕ್ಕಳೇ.
ನಮಸ್ತೆ ಸರ್.
ನಾವಿವತ್ತು ಕಸದಿಂದ ರಸ ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಇವತ್ತು ಒಂದು ಕ್ರಾಫ್ಟ್ ಮಾಡೋಣ. ಸಾಮಾನ್ಯವಾಗಿ ಹೂವನ್ನು ಬಿಸಿಲಲ್ಲಿ ಏನು ಇಟ್ಟರೆ ಏನಾಗುತ್ತೆ? ಬಾಡೋಗುತ್ತೆ ಅಲ್ವಾ? ಇವತ್ತು ನಾವು ಬಾಡದೇ ಇರೋವಂಥ ಹೂ ಮಾಡೋಣ. ಅದಕ್ಕೇನೇನು ಬೇಕು ಅಂತ ಮೊದಲನೇದಾಗಿ ನೋಡೋಣ. ಮೊದಲನೇದಾಗಿ ನಮಗೆ ಇದೇನಿದು? ನ್ಯೂಸ್ ಪೇಪರ್, ಹಳೆ ನ್ಯೂಸ್ ಪೇಪರ್ ಬೇಕು. ಜೊತೆಗೆ ಇದು ಗಮ್ಮು, ಆಮೇಲೆ ಪರ್ಕೆ ಕಡ್ಡಿ, ಸಿಸರ್ಸು ಮತ್ತು ಒಂದು ಚಾಕು. ಶುರು ಮಾಡೋಣ. ಮೊದಲನೇದಾಗಿ ನಾವು ಒಂದು ನ್ಯೂಸ್ ಪೇಪರ್ನ ತಗೊಳ್ಳೋಣ. ಈ ಥರ ಇರುತ್ತಲ್ಲ ನ್ಯೂಸ್ ಪೇಪರ್ನ, ಅದನ್ನು ಅರ್ಧಕ್ಕೆ ಮಡಿಸೋಣ. ಆಮೇಲೆ ಇದನ್ನು ಅರ್ಧಕ್ಕೆ ಮಡಿಸಾದ್ಮೇಲೆ ಸಿಸರ್ ಅಥವಾ ಕಟರಲ್ಲಿ ಇದನ್ನು ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡ್ಕೋಬೇಕಾದ್ರೆ ಕೈ ಜೋಪಾನವಾಗಿ ಇಟ್ಕೋಬೇಕು. ಅಪ್ಪ ಮತ್ತು ಅಮ್ಮನ ಸಹಾಯ ತಗೋಬೇಕು, ಆಯಿತಾ? ಯಾವುದೇ ಶಾರ್ಪ್ ಆಬ್ಜೆಕ್ಟ್ಸ್ ಉಪಯೋಗಿಸ್ಬೇಕಾದ್ರೆ ಮಕ್ಕಳು ಹುಷಾರಾಗಿರಬೇಕು. ಈ ಥರ ಅರ್ಧ ಕಟ್ ಮಾಡಾದಮೇಲೆ ಇದನ್ನು ಮತ್ತೆ ಅರ್ಧ ಫೋಲ್ಡ್ ಮಾಡೋಣ. ಈ ಥರ ಫೋಲ್ಡ್ ಮಾಡಿ, ಮತ್ತೆ ಅರ್ಧ ಫೋಲ್ಡ್ ಮಾಡಿ, ಈ ಥರ ಅರ್ಧ ಆದಮೇಲೆ ಇದನ್ನು ಎಲ್ಲ ಕಡೆಯಿಂದನೂ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡ್ಕೊಂಡಾದಮೇಲೆ ನಾವು ಇನ್ನೊಂದು ಫೋಲ್ಡ್ ಮಾಡಿ ಇದನ್ನು ಕಟ್ ಮಾಡ್ಕೊಳ್ಳೋಣ. ಒಟ್ಟು ಎಷ್ಟು ಫೋಲ್ಡ್ ಮಾಡಿದ್ವಿ? ಎಂಟು ಫೋಲ್ಡ್ ಮಾಡಿದ್ವಿ. ಯಾರನ್ನ ಲೆಕ್ಕ ಹಾಕಿದ್ರಾ? ಲೆಕ್ಕ ಹಾಕಿದ್ರಾ? ಹಾಕಲಿಲ್ವಾ? ಇವಾಗ ನಮಗೆ ಈ ಪೀಸ್ ಸಿಗುತ್ತೆ. ಈ ಥರದ್ದು ಒಂದು ಪೀಸ್ ತಗೊಂಡು ಇದನ್ನು ಮತ್ತೆ ಫೋರ್ ಫೋಲ್ಡ್ ಮಾಡಬೇಕು. ಫಸ್ಟು ಹಾಫು, ಆಮೇಲೆ ಇನ್ನೊಂದು ಹಾಫು.
ನಾನು ಇನ್ನೊಂದು ಸತಿ ತೋರಿಸ್ತೀನಿ. ಫಸ್ಟು ಈ ಥರ ಮಧ್ಯಕ್ಕೆ ಫೋಲ್ಡ್ ಮಾಡಬೇಕು, ಮತ್ತು ಇನ್ನೊಂದು ಸತಿ ಅರ್ಧ ಫೋಲ್ಡ್ ಮಾಡಬೇಕು. ಈಗ ನಾವು ಸಿಸರ್ ಸಹಾಯದಿಂದ ಇದನ್ನು ಫ್ಲವರ್ ಪೆಟಲ್ಸ್ ಆಕಾರದಲ್ಲಿ ಕಟ್ ಮಾಡ್ಕೊಳ್ಳೋಣ. ಈ ರೀತಿ ಹಿಂಗೆ ಪೆಟಲ್ಸ್ ಆಕಾರದಲ್ಲಿ ಕಟ್ ಮಾಡಬೇಕು. ಈ ಥರ ಕಟ್ ಮಾಡಿ ಈ ಎಡ್ಜ್ ಇದೆಯಲ್ಲ ಇಲ್ಲಿ, ಈ ತುದಿ, ಇದನ್ನು ಹಿಂಗೆ ಕಟ್ ಮಾಡ್ಕೋಬೇಕು. ಇದನ್ನು ಇವಾಗ ಓಪನ್ ಮಾಡೋಣ. ಮ್ಯಾಜಿಕ್ ಒನ್ ಟೂ ತ್ರೀ, ಹೀಗೆ ಪೆಟಲ್ಸ್ ಬಂತಲ್ಲ. ಈ ಥರ ಒಂದು ನಾಲ್ಕು ಸೆಟ್ಟು ಪೆಟಲ್ ಮಾಡಿಟ್ಕೊಳ್ಳೋಣ. ಈಗ ಇದು ಪೆಟಲ್ಸ್ ಆಯಿತು. ಫ್ಲವರ್ ಮಾಡೋಕ್ಕೆ ಇವಾಗ ನಾವೇನು ಮಾಡಬೇಕು, ಇವಾಗ ಸ್ಟೆಮ್ ಮಾಡ್ಕೋಬೇಕು, ಕರೆಕ್ಟಲ್ಲ? ಫ್ಲವರ್ ತುದೀಲಿ ಏನಿರುತ್ತೆ, ಬಡ್ ಇರುತ್ತೆ. ಬಡ್ಡನ್ನು ಮಾಡ್ಕೊಳ್ಳೋದು ಹೇಗೆ, ಈ ವೇಸ್ಟ್ ಪೀಸಸ್ ಇರುತ್ತಲ್ವ, ಫಸ್ಟು ಒಂದು ತುದಿಗೆ ಹಚ್ಕೊಂಡು ಈ ಪೇಪರ್ನ ಇಲ್ಲಿ ದಪ್ಪದಾಗಿ ಸ್ಟಿಕ್ ಮಾಡಬೇಕು. ಈ ಥರ ಈ ಥರ ಸ್ಟಿಕ್ ಮಾಡ್ಕೋಬೇಕು. ಸ್ಟಿಕ್ ಮಾಡಿಕೊಂಡು ಈ ಥರ ದಪ್ಪಕ್ಕೆ ಬಡ್ ರೆಡಿ ಮಾಡ್ಕೋಬೇಕು. ಆಮೇಲೆ ಇಲ್ಲಿ ಕಟ್ ಮಾಡಿರ್ತೀವಲ್ಲ, ಇಲ್ಲಿ ಹೋಲ್ ಇರುತ್ತಲ್ಲ, ಈ ಹೋಲೊಳಗೆ ಇದನ್ನು ಕಡ್ಡಿನ ಹೀಗೆ ಒಳಗಡೆ ಸೇರಿಸ್ಬೇಕು. ಸೇರಿಸಿ ಇಲ್ಲೊಂಚೂರು ಹಾಕಿ ಅದನ್ನು ಒಂಚೂರು ಡ್ರೈ ಆಗೋಕ್ಕೆ ಬಿಡಬೇಕು. ಹಾಗೇ ಎಲ್ಲ ಪೆಟಲ್ನು ಒಂದೊಂದೇ ಇದರೊಳಗೆ ಸೇರಿಸ್ಕೊತಾ ಸೇರಿಸ್ಕೊತಾ ಅದನ್ನು ಕೊಂಡು ಜಾಯಿನ್ ಮಾಡ್ತಾ ಹೋಗಬೇಕು. ಹಿಂಗೆ ನೀವು ಮೇಲಗಡೆ ಹೀಗೆ ಪ್ರೆಸ್ ಮಾಡಿದ್ರೆ ಅದು ಕ್ಲೀನಾಗಿ ಜಾಯಿನ್ ಆಗುತ್ತೆ, ಅಲ್ಲಿ ಕೂತ್ಕೊಳ್ಳುತ್ತೆ, ಕಚ್ಕೊಳ್ಳುತ್ತೆ. ಹೀಗೆ ಎಲ್ಲದನ್ನು ಒಂದೊಂದೇ ಒಂದೊಂದೇ ಮಾಡಿಕೊಂಡು ಈ ಥರ ಜೋಡಿಸ್ಕೊತಾ ಹೋಗಬೇಕು. ನೋಡಿದ್ರಾ, ಫ್ಲವರ್ ಬಂತಾ? ಇವಾಗ ಇದಕ್ಕೆ ನಾವು ಈ ಕಡ್ಡಿ ಇರುತ್ತಲ್ಲ, ಇದನ್ನು ಎಷ್ಟುದ್ದಕ್ಕೆ ಬೇಕೋ ಅಷ್ಟುದ್ದಕ್ಕೆ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡಿಕೊಂಡು ಇಲ್ಲಿ ಈ ಕಡ್ಡಿ ಕಾಣ್ತಾ ಇರುತ್ತಲ್ಲ, ಅದನ್ನು ಮುಚ್ಚಬೇಕಲ್ಲ, ಕವರ್ ಮಾಡಬೇಕಲ್ಲ, ಅದಕ್ಕೂ ಒಂಚೂರು ಹಾಕೋಣ. ಹಾಕಿ ಅದನ್ನು ಕೂಡ ಕ್ಲೀನಾಗಿ ಈ ಥರ ಪೇಸ್ಟ್ ಮಾಡ್ಕೊಳ್ಳೋಣ. ಕಾಣಿಸ್ತಾ ಇದೆಯಾ? ಈ ಥರ ಹೀಗೆ ತಿರುಗಿಸಿ ಈ ಥರ ಪೇಸ್ಟ್ ಮಾಡ್ಕೊಳ್ಳೋಣ. ಇದೆಲ್ಲ ಪೇಸ್ಟ್ ಮಾಡ್ಕೊಂಡಾದಮೇಲೆ ಒಂದು ಸ್ವಲ್ಪ ಹೊತ್ತು ಡ್ರೈ ಆಗೋಕ್ಕೆ ಬಿಡೋಣ. ಇದನ್ನು ಡ್ರೈ ಆದಮೇಲೆ ನಮ್ಮ ಫ್ಲವರು ಈ ಥರ ಕಾಣುತ್ತೆ. ಚೆನ್ನಾಗಿದೆ ಅಲ್ಲ? ನೀವು ಅದೇ ರೀತಿ ಬೇರೆ ಬೇರೆ ಡಿಸೈನ್ಸಲ್ಲೂ ಮಾಡ್ಕೋಬೋದು. ಇದು ಪಾಯಿಂಟೆಡ್ ಇದೆ ಅಲ್ವಾ, ಇದು ರೋಸ್ ಥರ ಇದೆ. ಹಾಗೆ ಇದು ಅಷ್ಟೇ ಬೇರೆ ಪ್ಯಾಟ್ರನ್ನಲ್ಲಿದೆ. ಆಮೇಲೆ ಇದರಲ್ಲೇ ನಾವು ಈ ಥರ ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಮಾಡ್ಕೋಬೋದು. ಎಲ್ಲ ಮಾಡಿ ಒಂದು ಬಂಚ್ ಮಾಡಿ ನಾವು ಯಾರಿಗಾನ ಕೊಡಬೇಕಾದ್ರೆ ಇದನ್ನು ಕೊಡ್ಬೋದು. ಜೊತೆಗೆ ಫ್ಲವರ್ ವಾಸಲ್ಲೂ ಅಲಂಕಾರಕ್ಕಿಡ್ಬೋದು. ಇದು ಪರಿಸರಕ್ಕೆ ಹಾನಿ ಇಲ್ಲ, it is biodegradable. So ಹಾಗಾಗಿ ಪ್ಲಾಸ್ಟಿಕ್ ಹೂವುಗಳಿಗೆ ನೋ ಅನ್ನೋಣ, ಪೇಪರ್ ಹೂಗೆ ಎಸ್ ಅನ್ನೋಣ. ಓಕೆ, ನೀವು ಟ್ರೈ ಮಾಡ್ತೀರಾ? ಎಲ್ಲರೂ ಟ್ರೈ ಮಾಡ್ತೀರಾ? Thank you.